ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ನಮಸ್ಕಾರಗಳು. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದ್ದಾಗೆ ನಾವು ಯಕ್ಷಿಣಿ ಆರಾಧಕರು. ಯಕ್ಷಿಣಿಯನ್ನೇ ಬಹಳವಾಗಿ ಆರಾಧನೆ ಮಾಡ್ತಾ ಪೂಜೆ ಮಾಡ್ತಾ ಬಂದಿರತಕ್ಕಂಥವರು. ಇಪ್ಪತ್ತ್ಮೂರು ವರ್ಷಗಳಿಂದನೂ ಕೂಡ ಆ ದೇವಿ ಆಜ್ಞೆ ಇಲ್ಲದೆ ಯಾವುದನ್ನು ಕೂಡ ಮಾಡೋರಲ್ಲ. ಆ ಒಂದು ಯಕ್ಷಿಣಿಯ ಒಂದು ಸಿದ್ಧಿಯನ್ನು ಆದಷ್ಟು ನಾವು ಪಡ್ಕೋಬೇಕು, ಅನುಕೂಲ ಮಾಡ್ಕೋಬೇಕು ಅನ್ನೋ ಒಂದು ಒಂದು ಉತ್ಸುಕತೆ ಯಾವಾಗಲೂ ನಮ್ಮಲ್ಲಿ ಇದ್ದೇ ಇರುತ್ತೆ. ನಮ್ಮ ಶಿಷ್ಯಂದಿರಿಗೂ ಅಷ್ಟೇ, ಪ್ರತಿದಿನವೂ ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಗುರುಗಳೇ ಯಾವುದಾದ್ರು ಒಂದು ಸಾಧನೆ ಮಾಡಿದ್ದೀರಾ, ಸಿದ್ಧಿ ಮಾಡ್ಕೊಂಡಿದ್ದೀರಾ, ಏನಾದರೂ ನಮಗೊಂಚೂರು ಅನುಕೂಲ ಮಾಡಿಕೊಡಿ ಅಂತ. ಸೊ ನಾನು ಅವ್ರಿಗೆ ನಮ್ಮ ಕೈಲಾದಷ್ಟು ಕೂಡ ಅವರಿಗೆ ಸಿದ್ಧಿಯನ್ನು ಮತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಕೊಡ್ತಾ ಇರ್ತೀವಿ. ಈ ನಿಟ್ಟಿನಲ್ಲಿ ನಾನು ಯಾವುದೋ ಒಂದು ಹಳೇದಾಗಿರ್ತಕ್ಕಂಥ ಒಂದು ಗ್ರಂಥವನ್ನು ನೋಡಬೇಕಾದ್ರೆ ಅಲ್ಲಿ ಜಲದಾ ಯಕ್ಷಿಣಿ ಎಂಬತಕ್ಕಂಥ ಒಂದು ವಿಶೇಷ ಯಕ್ಷಿಣಿಯ ಒಂದು ಒಂದು ಇತಿಹಾಸ ಮತ್ತು ಆ ಸಿದ್ಧಿ ಸಾಧನೆ ಅದೆಲ್ಲ ಇತ್ತು. ಸೊ ಅದನ್ನೆಲ್ಲ ನಾನು ಹುಡುಕಿ ತೆಗೆಯೋಕ್ಕೆ ನನಗೆ ಸುಮಾರು ಒಂದು ಒಂದೂವರೆ ತಿಂಗಳಾಯಿತು. ಅದನ್ನು ಒಂದು ಕಡೆ ಇಟ್ಟಿದ್ದೆ. ಇಟ್ಟಾಗ ನನ್ನ ಮನಸ್ಸಿನಲ್ಲಿ ಅದು ಕೊರಿತಾ ಇತ್ತು, ಹೇಗೆ ಇದನ್ನು ಸಿದ್ಧಿ ಮಾಡ್ಕೊಳ್ಳೋದು, ಯಾವ ರೀತಿಲಿ ಮಾಡೋದು. ನಮ್ಮ ಗುರುಗಳು ಬೇರೆ ತೀರ್ಕೊಂಡ್ಬಿಟ್ಟಿದ್ದಾರೆ, ಅವರು ಬೇರೆ ಇಲ್ಲ, ಯಾವ ರೀತಿಲಿ ಇದನ್ನು ಮಾಡೋದು ಅಂತ ಗುರುಗಳನ್ನ ನೆನೆಸ್ಕೊಳ್ತಾ, ಆ ಯಕ್ಷಿಣಿಯನ್ನು ನೆನೆಸ್ಕೊಳ್ತಾ ಮಲಗಿದ್ದಾಗ ಶುಕ್ರವಾರ ಮಧ್ಯರಾತ್ರಿ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಸ್ವಪ್ನ ಯಕ್ಷಿಣಿ ಸಿದ್ಧಿ ಆಗಿರೋದ್ರಿಂದ ಆ ಸ್ವಪ್ನ ಯಕ್ಷಿಣಿ ನಮ್ಮ ಕನಸಿನಲ್ಲಿ ಬರ್ತಾರೆ. ಬಂದಾಗ ನಾನು ಅವ್ರಿಗೆ ಕೇಳ್ತೀನಿ, ಅಮ್ಮ ನಾನು ಲೋಕ ಕಲ್ಯಾಣ ಮಾಡೋಕ್ಕೆ ಅಂತ ಹೊರಟಿರೋನು, ನನಗೆ ಅಂತ ನಾನೇನು ಕೇಳಲ್ಲ, ಏನಾದರೂ ಅಕಸ್ಮಾತು ಜನಗಳಿಗೆ ಅನುಕೂಲವಾಗುವಂತಹ ಆ ಒಂದು ಜಲಯಕ್ಷಿಣಿ, ಜಲದ ಯಕ್ಷಿಣಿಯ ಒಂದು ಸಿದ್ಧಿ ನನಗೊಂದು ಅನುಕೂಲ ಮಾಡಿಕೊಡಮ್ಮ ಅಂದಾಗ ಆ ಸ್ವಪ್ನ ಯಕ್ಷಿಣಿ ನನಗೆ ಕನಸಿನಲ್ಲಿ ಪ್ರತಿಯೊಂದು ಆ ಸಿದ್ಧಿಯ ಬಗ್ಗೆ ಮತ್ತು ಸಿದ್ಧಿ ಯಾವ ಥರ ಮಾಡೋದು, ಏನು ತಂತ್ರ ಮಂತ್ರ ಯಂತ್ರ ಎಲ್ಲವನ್ನು ಕೂಡ ಸ್ವಪ್ನ ಯಕ್ಷಿಣಿ ದಯಪಾಲನೆ ಮಾಡ್ತಾಳೆ. ಅವಳೇ ನನಗೆ ಮಹಾಗುರು. ಅದನ್ನು ನಾನೇನು ಮಾಡ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಐದೂವರೆಗೆ ಫುಲ್ ಎಲ್ಲ ಪಿನ್ ಟು ಪಿನ್ ಎಲ್ಲ ಬರೆದಿಡ್ತೀನಿ. ಬರೆದಿಟ್ಟು ಈ ಒಂದು ಮಂತ್ರ ಎಲ್ಲಿ ಸಿಗುತ್ತೆ ಅಂಥೇಳಿ ನಾನು ಅದನ್ನು ಸ್ವಲ್ಪ ಸರ್ಚ್ ಮಾಡ್ತೀನಿ. ಯಾಕಂದರೆ ನಾವು ಬರ್ಕೊಂಡಿರ್ತಕ್ಕಂಥ ಮಂತ್ರ ಹಂಡ್ರೆಡ್ ಪರ್ಸೆಂಟ್ ಅದು ವರ್ಕ್ ಆಗಬೇಕು, ಇಲ್ಲಾಂದರೆ ಅದು ಏನು ಪ್ರಯೋಜನ ಇಲ್ಲ.
ಸೊ ಈ ಮಂತ್ರವನ್ನು ನಾನು ತಾಂತ್ರಿಕ ಗ್ರಂಥಗಳಲ್ಲಿ ಎಲ್ಲ ಕಡೆ ಹುಡುಕಿದಾಗ ಕೊನೆಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಂಥ ನನ್ನ ಹತ್ರ ಇದೆ. ನಾನು ಹೋದ ಒಂದು ಎಪಿಸೋಡ್ ಕೂಡ ಆ ಗ್ರಂಥದ ಬಗ್ಗೆ ಮಾಡಿದ್ದೆ. ಆ ಗ್ರಂಥದಲ್ಲಿ ಜಲದಾ ಯಕ್ಷಿಣಿಯ ವಿವರಣೆ ಜೊತೆಗೆ ನನಗೆ ಆ ಮಂತ್ರ ಕರೆಕ್ಟಾಗಿ ಏನು ಆ ಸ್ವಪ್ನದಲ್ಲಿ ಬಂತು ಆ ಮಂತ್ರ ಅಲ್ಲಿದೆ. ಬಹಳ ಆಶ್ಚರ್ಯ ಆಗೋಯ್ತು ನನಗೆ. ವಾವ್, ಏನಿದು ಸೂಪರಾಗಿದೆ ಇದು, ಇಂತಹ ಒಂದು ಅದ್ಭುತ ಸಾಧನೆಯನ್ನು ನಾನು ಮಾಡಲೇಬೇಕು ಅಂತೇಳಿ ಸಂಕಲ್ಪ ಮಾಡಿಕೊಂಡು ಆ ಸಿದ್ಧಿಯ ಕಡೆಗೆ ನಾನು ಪ್ರಥಮ ಹೆಜ್ಜೆಯನ್ನು ಇಟ್ಟಂಗೆ ಆ ಜಲದಾ ಯಕ್ಷಿಣಿ ಪ್ರತ್ಯಕ್ಷಳಾಗಿ ನನಗೆ ಅನುಗ್ರಹ ಅನುಕೂಲವನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿದ್ಲು. ಅದನ್ನು ನಾನು ಸಿದ್ಧಿಯತ್ತ ಆ ಒಂದು ಸಿದ್ಧಿಯತ್ತ ಹೋಗ್ತಾ ಇರಬೇಕಾದ್ರೆ ಬಹಳಷ್ಟು ಎಡರು ತೊಡರುಗಳು ಬರುತ್ತೆ. ಎಡರು ತೊಡರುಗಳು ಬಂದು ಆ ಸಿದ್ಧಿಯನ್ನು ನಾವು ಮಾಡ್ಕೋಬಾರ್ದು, ಮತ್ತು ಅದನ್ನು ಅದಕ್ಕೆ ತೊಂದರೆ ಆಗಬೇಕು ಅಂತಕ್ಕಂಥ ಒಂದು ವಿಚಾರ ಕೂಡ ಬರುತ್ತೆ. ಏನೇ ಬಂದರೂ ಕೂಡ ಒಂದು ಹಠ, ಒಂದು ಛಲ ಅಂತಕ್ಕಂಥದ್ದು ಇದೆಯಲ್ಲ, ಅದು ಮನುಷ್ಯನಿಗೆ ಅತಿ ಮುಖ್ಯ. ಧೈರ್ಯಂ ಸರ್ವತ್ರ ಸಾಧನಂ ಅಂತೇಳಿ ಆ ಧೈರ್ಯವಾಗಿ ಆ ಛಲವನ್ನು ಇಟ್ಕೊಂಡು ಹೋದಾಗಲೇ ಸಿದ್ಧಿ ಸಾಧನೆಯನ್ನು ಮಾಡೋಕ್ಕಾಗೋದು. ಈ ಜಲದ ಯಕ್ಷಿಣಿಯಿಂದ ಏನು ಪ್ರಯೋಜನ ಗುರುಗಳೇ, ಯಕ್ಷಿಣಿ ಬಗ್ಗೆ ಹೇಳ್ತಾ ಇದ್ದೀರಲ್ಲ, ಏನಿದು ವಿಚಾರ ಅಂದಾಗ ನಿಮಗೆ ಯಕ್ಷಿಣಿಯ ಬಗ್ಗೆ ನಾನು ಆಲ್ರೆಡಿ ಸುಮಾರು ಎಪಿಸೋಡ್ಗಳನ್ನ ಕೊಟ್ಬಿಟ್ಟಿದ್ದೀನಿ. ಈ ಜಲದಾ ಯಕ್ಷಿಣಿ ಏನು ವಿಶೇಷ ಅಂತ ಹೇಳಿದ್ರೆ, ನೀರಿನ ಬಿಂದುವಿನಲ್ಲಿ ಹುಟ್ಟತಕ್ಕಂಥ ಒಂದು ಯಕ್ಷಿಣಿಯವಳು ಜಲದಾ ಯಕ್ಷಿಣಿ ಅಂತ ಹೇಳಿ. ಆ ಜಲದಾ ಯಕ್ಷಿಣಿ ಏನು ಅಂತ ಹೇಳಿದ್ರೆ, ಎಂಥದೇ ರೋಗಗಳಿರಲಿ, ಎಂಥದೇ ಕಾಯಿಲೆಗಳಿರಲಿ ಮೈಯಲ್ಲಿ, ಅದನ್ನು ಫುಲ್ ಕಂಟ್ರೋಲ್ಗೆ ತೊಗೊಂಬರೋಂಥ ಶಕ್ತಿ ಆ ಜಲದ ಯಕ್ಷಿಣಿಗಿದೆ, ನಂಬರ್ ಒನ್. ನಂಬರ್ ಟೂ, ಏನಾದರೂ ಕಂಟಕಗಳಿದ್ರೆ ಆ ಜಲದ ಯಕ್ಷಿಣಿಯ ಒಂದು ಒಂದು ಮಂತ್ರವನ್ನು ಮಾಡಿ, ಒಂದು ಬಿಂದಿಗೆಯಲ್ಲಿ ಆ ಒಂದು ಮಂತ್ರವನ್ನು ಮಾಡಿ ಸಿದ್ಧಿಯನ್ನು ಮಾಡಿ ಆ ಒಂದು ನೀರನ್ನು ಆ ಯಾರು ಕಂಟಕ ಇದೆ ಅವರಿಗೆ ಅವ್ರಿಗೆ ಹಾಕಿದರೆ ಸಾಕು, ಅಲ್ಲಿಗೆ ಫುಲ್ ಕ್ಲಿಯರ್ ಆಗಿಬಿಡುತ್ತೆ. ಎರಡನೇದು. ಮೂರನೇದೇನಪ್ಪ ಅಂದರೆ, ಈ ಜಲದ ಯಕ್ಷಿಣಿಯಿಂದ ಏನಾದರೂ ಶುಭ ಕಾರ್ಯಗಳಿಗೆ ಹೋಗಬೇಕಾದ್ರೆ ಈ ಜಲದ ಯಕ್ಷಿಣಿ ಸಿದ್ಧಿ ಯಾರು ತೊಗೊಂಡಿರ್ತಾರೆ ಅವರು ಒಂದು ಸಲ ನೀರು ಹೊಡೆದ್ರೆ ಸಾಕು, ಆ ಕಾರ್ಯ ಎನ್ ಆಗೋದಿಲ್ಲ ಅಂತಕ್ಕಂಥ ಕಾರ್ಯನೂ ಕೂಡ ಆಗೋಗ್ಬಿಡುತ್ತೆ. ಈಗ ಉದಾಹರಣೆಗೆ ಒಂದು ಮದುವೆಗೆ ನಿಶ್ಚಿತಾರ್ಥಕ್ಕೆ ಅಂತ ಮಾತಾಡೋಕ್ಕೆ ಅಂತ ಹೇಳಿ ಹೊರಟಿದ್ದಾರೆ. ಹೊರಟಿರ್ಬೇಕಾದ್ರೆ ಅಲ್ಲಿ ಏನೋ ಒಂದು ಸಂದೇಹ, ಒಂದು ಏನೋ ಒಂದು ಕುಚೇಷ್ಟೆಗಳು, ಯಾರೋ ಒಬ್ಬರು ಕುತಂತ್ರ ಮಾಡ್ತಾ ಇದ್ದಾರೆ. ಈ ಯಕ್ಷಿಣಿ ಮಂತ್ರವನ್ನು ಯಾವಾಗ ನಾವು ಅವರ ಮೇಲೆ ಪ್ರಯೋಗ ಮಾಡ್ತೀವೋ ಅಲ್ಲಿಂದ ಆ ಕೆಲಸಗಳು ಅನುಕೂಲ ಆಗ್ತಾ ಹೋಗುತ್ತೆ. ಮತ್ತು ಈ ಜಲದ ಯಕ್ಷಿಣಿಯಿಂದ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಎಷ್ಟೋ ಟೈಮಿಂದ ಎಲ್ಲಿ ಭೂಮಿಯಲ್ಲಿ ಎಲ್ಲೇ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ವಸ್ತುಗಳಿರ್ಬೋದು, ನೀರಿರ್ಬೋದು, ಅಂಥ ಒಂದು ಎಲ್ಲವೂ ಕೂಡ ಗೋಚರ ಆಗುತ್ತೆ. ಸೊ ಹೀಗೆಲ್ಲ ಹಲವಾರು ರೀತಿಯಲ್ಲಿ ಒಂದು ಅನುಕೂಲ ಮಾಡುವಂತಹ ಅದ್ಭುತ ದೇವಿ ಯಾರು ಅಂದರೆ ಜಲದ ಯಕ್ಷಿಣಿ. ಈ ಜಲದ ಯಕ್ಷಿಣಿಯನ್ನು ವಿಶೇಷವಾಗಿ ಶುದ್ಧವಾಗಿರ್ತಕ್ಕಂಥ ನೀರಲ್ಲಿ ಒಂದು ಆರಾಧನೆ ಮಾಡುವಂತಹ, ಸಿದ್ಧಿ ಮಾಡ್ಕೊಳ್ಳುವಂಥ ಒಂದು ಒಳ್ಳೆಯ ಒಂದು ಪರಿಕ್ರಮ ಇದೆ. ಅದನ್ನು ಮಾಡಿಕೊಂಡಾಗ ಬಹಳ ಒಂದು ಅನುಕೂಲಗಳು ಸ್ಟಾರ್ಟ್ ಆಗುತ್ತಾ ಹೋಗ್ತಾ ಜನ ಜೀವನದಲ್ಲಿ. ಯಕ್ಷಿಣಿಯಲ್ಲೇ ನಾನು ನಿಮ್ಗೆ ಹೇಳ್ದಂಗೆ ಎ ಬಿ ಸಿ ಇದೆ. ಎ ಅಂದರೆ ತುಂಬ ನಾರ್ಮಲ್, ಈಗ ಧನದ ಯಕ್ಷಿಣಿ ಅಂತ ಹೇಳ್ತೀವಿ, ಅಂದರೆ ದುಡ್ಡಿನ ಬಗ್ಗೆ ನಾವು ಮಾಡ್ಕೊಳ್ಳುವಂಥ ಸಿದ್ಧಿಯ ಯಕ್ಷಿಣಿ, ಅದು ಎ. ಬಿ ಅಂದರೆ ನಾವು ಮಾಡ್ತಕ್ಕಂಥ ದೀಪ ಯಕ್ಷಿಣಿ. ಸಿ ಅಂತ ಹೇಳಿದ್ರೆ ಭೂತ ಯಕ್ಷಿಣಿ, ಆ ಥರದ್ದೊಂದು ಎಕ್ಸ್ಟ್ರೀಮ್ ಲೆವೆಲಲ್ಲಿರ್ತಕ್ಕಂಥ ಯಕ್ಷಿಣಿ ಇದು. ಇದು ನಾವು ಬಿ ಲೆವೆಲ್ಗೆ ಜಲದ ಯಕ್ಷಿಣಿಯನ್ನು ತೊಗೊಂಬರ್ತೀವಿ. ಯಾಕಂದರೆ ಇದು ಆ ಕಡೆ ತುಂಬ ನ್ಯೂಟ್ರಲ್ಲು ಅಲ್ಲ, ಈ ಕಡೆ ತುಂಬ ಹೈ ಪವರು ಅಲ್ಲ, ಮೀಡಿಯಮ್ ಆಗಿ ಎಲ್ಲ ಜನಗಳಿಗೂ ಅನುಕೂಲ ಆಗುವಂತಹ ಒಂದು ದೇವಿ ಜಲದಾ ಯಕ್ಷಿಣಿ. ನೀರಿನ ರೂಪದಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ ಯಕ್ಷಿಣಿಯವಳು. ಈ ಯಕ್ಷಿಣಿಯನ್ನು ಮೊದಲಿಗೆ ವಿಶ್ವಾಮಿತ್ರ ಋಷಿ ನೋಡ್ತಾನೆ. ನೋಡಿಬಿಟ್ಟು ಆ ಯಕ್ಷಿಣಿಯನ್ನು ತನ್ನ ಕಮಂಡಲದೊಳಗಡೆ ಬಂಧಿಸ್ಬಿಡ್ತಾನೆ, ಜಲದ ಯಕ್ಷಿಣಿಯನ್ನು. ಸೊ ಅಲ್ಲಿಂದ ಈ ಒಂದು ಚರಿತ್ರೆ ಪ್ರಾರಂಭ ಆಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಈ ಒಂದು ಯಕ್ಷಿಣಿಯ ಸಾಧನೆ ಯಾರು ಮಾಡ್ಕೋತಾರೋ ಅವ್ರಿಗೆಲ್ಲ ಬಹಳ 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 ಅನುಕೂಲವಾಗಿರುತ್ತೆ. ನೀವು ಏನಿಲ್ಲ ಅಂಥ ಸಾಧಕರು ಯಾರಾದರೂ ಇದ್ದರೆ, ಅಂದರೆ ಜಲದ ಯಕ್ಷಿಣಿಯ ಸಿದ್ಧಿ ಸಾಧಕರು ಯಾರಾದರೂ ಇದ್ದರೆ ಅವ್ರ ಹತ್ರ ಹೋಗಿ ನಿಮ್ದು ಯಾವುದೇ ಒಂದು ತೊಂದರೆಗಳಿರಲಿ, ಒಂದು ತೊಟ್ಟು ನೀರು ಕುಡೀರಿ ಅವ್ರ ಕೈಯಿಂದ, ನಿಮಗೆ ಫುಲ್ ಕ್ಲಿಯರ್ ಅಲ್ಲಿಗೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರುತ್ತೆ. ಮತ್ತು ವಿಶೇಷ ಏನಪ್ಪ ಅಂದರೆ, ಈ ಜಲದ ಯಕ್ಷಿಣಿ ನೀರಿನಲ್ಲಿ ಇರ್ತಾಳೆ. ಸುಮಂಗಲಿಯರು ಸ್ನಾನ ಮಾಡಬೇಕಾದ್ರೆ ಅದ್ರ ಜೊತೆಗೆ ಅವರ ಮೇಲೆ ಬಂದು ಅವರ ಸೌಂದರ್ಯವನ್ನು ಹೆಚ್ಚು ಮಾಡ್ತಾರೆ. ನೋಡಿ, ಕೆಲವರೆಲ್ಲ ಸುಮಂಗಲಿಯರು ಏನಾದರೂ ಒಂದು ನೀರನ್ನು ಕೊಟ್ಟಾಗ ಬಹಳ ಒಂದು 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 ಒಳ್ಳೆಯ ಒಂದು ಎನರ್ಜಿ ಬಂದುಬಿಡುತ್ತೆ, ಹೋಗುವಂಥ ಕೆಲಸದಲ್ಲೆಲ್ಲ ಅನುಕೂಲ ಆಗುತ್ತೆ. ಇದೆಲ್ಲವೂ ಕೂಡ ಆ ಜಲದ ಯಕ್ಷಿಣಿಯ ಒಂದು ಪವರ್. ಸೊ ಈ ಒಂದು ಜಲದ ಯಕ್ಷಿಣಿಯ ಬಗ್ಗೆ ನಿಮಗೆ ನಾನು ಸ್ವಲ್ಪ ಹೇಳೋದಿತ್ತು. ಇನ್ನೂ ಬೇಕಾದಷ್ಟು ವಿಷಯಗಳು ಇದೆ ಜಲದ ಯಕ್ಷಿಣಿಯ ಬಗ್ಗೆ, ಅದನ್ನು ಮುಂದಿನ ಎಪಿಸೋಡಲ್ಲಿ ನಾನು ತಿಳಿಸ್ತೇನೆ. ಯಾಕಂದರೆ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಯಕ್ಷಿಣಿ ಸಾಧನೆ ನಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದನ್ನು ನಾನು ಮುಂದಿನ ಎಪಿಸೋಡಲ್ಲಿ ತಿಳಿಸ್ತೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.